ಬಸವಣ್ಣನವರು ಹೇಗಿದ್ರು ಅಂತ ನನಗೆ ಗೊತ್ತಿಲ್ಲ ಸಭಾಧ್ಯಕ್ಷರೇ ಆದ್ರೆ ಐದು ವರ್ಷಗಳ ಕಾಲ ಯಾವ ಜಾತಿ ಅಂತ ನಮ್ಮನ್ನ ಕೇಳದೆ ಸಿದ್ಧಗಂಗಾ ಕ್ಷೇತ್ರ ಮಠದಲ್ಲಿ ಸೀಟನ್ನ ಕೊಟ್ಟು ನನ್ನಂತ ಬಡವರಿಗೆ ದೀಪವಾದ ಶಿವಕುಮಾರ ಸ್ವಾಮೀಜಿಗಳೇ ನಮ್ಮಂತರ ಪಾಲಿಗೆ ಬಸವಣ್ಣನವರಂತ ಹೇಳಕ್ಕೆ ಬಯಸ್ತೀನಿ ಸಭಾಧ್ಯಕ್ಷರೇ ಸಭಾ ಅಂಗಣದಲ್ಲಿ ಶಿವಕುಮಾರ ಸ್ವಾಮೀಜಿ ಅವರ ಭಾವಚಿತ್ರ ಹಾಕಿ ಮತ್ತೆ ಹೊಸದಾಗಿ ಆಗ್ತಿರ್ತಕ್ಕಂಥ ಏರ್ಪೋರ್ಟ್ಗೆ ದಯವಿಟ್ಟು ಶಿವಕುಮಾರ ಸ್ವಾಮೀಜಿಯವರ ಹೆಸರಿಡಬೇಕು ಅಂತ ವಿನಂತಿಸ್ತಾ ಸಿದ್ಧಗಂಗಾ ಕ್ಷೇತ್ರದ ಮಠವದ ಪರವಾಗಿ ಬಸವಣ್ಣನ ತತ್ವಗಳನ್ನ ವಿವರಿಸದಂತ ಎಲ್ಲರಿಗೂ ಧನ್ಯವಾದಗಳ ಹೇಳ್ತಾ ಶಿವಕುಮಾರ ಸ್ವಾಮೀಜಿಯವರನ್ನ ಸ್ಮರಿಸ್ತೇನೆ ಸಭಾಧ್ಯಕ್ಷರೇ ಅನುಭವ ಮಂಟದ ಬಗ್ಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟ ಸಭಾಧ್ಯಕ್ಷರೇ ತಮ್ಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಬಸವಣ್ಣನವರು ವಚನಗಳ ಹೇಳ್ತಾರೆ ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ ಮಾಡುವ ನೀಡುವ ನಿಜ ಗುಣ ಉಳ್ಳಡೆ ಕೂಡಿಕೊಂಬ ನಮ್ಮ ಕೂಡಲ ಸಂಗಮ ದೇವ ಅಂತ ಮತ್ತೊಂದು ವಚನದಲ್ಲಿ ಹೇಳ್ತಾರೆ ಅಂಜಿದರಾಗದು ಅಳುಕಿದರಾಗದು ವಜ್ರ ಪಂಜರದೊಳಗಿದ್ದರಾಗದು ತಪ್ಪದೆಲ್ಲವೋ ಲಲಾಟ ಲಿಖಿತ ಕಕ್ಕುಲದ ಬೆಟ್ಟರಾಗದು ನೋಡು ಧೃತಿಗೆಟ್ಟು ಮನ ಧಾತು ಗೆಟ್ಟರೆ ಅಪ್ಪದು ತಪ್ಪದು ಕೂಡಲ ಸಂಗಮ ದೇವ ಅಂತ ನೀನೊಳಿದರೆ ಕೊರಡು ಕೊನರುವುದಯ್ಯ ನೀನೊಲಿದರೆ ಬರಡು ಅಹನುದಯ್ಯ ನೀನೊಲಿದರೆ ವಿಷವಾಮೃತ ಉದಯ್ಯ ನೀನೊಲಿದರೆ ಸಕಲ ಪಡಿ ಪದಾರ್ಥ ಇದಿರಲಪ್ಪವೋ ಕೂಡಲ ಸಂಗಮ ದೇವ ಉಳ್ಳವರು ಶಿವಾಲಯ ಮಾಡುವರು ನಾನೇನು ಮಾಡಲಯ್ಯಾ ಬಡವನಯ್ಯ ಎನ್ನ ಕಾಲೇ ಕಂಬ ದೇಹವೇ ದೇಗುಲ ಶಿರವೇ ಹೊನ್ನ ಕಳಶವಯ್ಯ ಕೂಡಲ ಸಂಗಮ ದೇವ ಅಂತ ಬಸವಣ್ಣನವರು ಹೇಗಿದ್ರು ಅಂತ ನನಗೆ ಗೊತ್ತಿಲ್ಲ ಸಭಾಧ್ಯಕ್ಷರೇ ಆದ್ರೆ ಐದು ವರ್ಷಗಳ ಕಾಲ ಯಾವ ಜಾತಿ ಅಂತ ನಮ್ಮನ್ನ ಕೇಳದೆ ಸಿದ್ಧಗಂಗಾ ಕ್ಷೇತ್ರ ಮಠದಲ್ಲಿ ಸೀಟನ್ನ ಕೊಟ್ಟು ನನ್ನಂತ ಬಡವರಿಗೆ ದೀಪವಂತ ಶಿವಕುಮಾರ ಸ್ವಾಮೀಜಿಗಳೇ ನಮ್ಮಂತರೋ ಪಾಲಿಗೆ ಬಸವಣ್ಣನವರಂತ ಹೇಳಕ್ಕೆ ಬಯಸ್ತೀನಿ ಸಭಾಧ್ಯಕ್ಷರೇ ನಾನು ಈ ಸಂದರ್ಭದಲ್ಲಿ ಸಭಾಧ್ಯಕ್ಷರಿಗೆ ಎಲ್ಲ ಶಾಸಕರಿಗೆ ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗಳಿಗೆ ವಿನಂತಿಸ್ತೇನೆ ಶಿವಕುಮಾರ ಸ್ವಾಮೀಜಿಯವರು ವಿಶೇಷವಾಗಿ ಉತ್ತರ ಕರ್ನಾಟಕದ ಹತ್ತು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಒಂದು ವರ್ಷ ಸಿದ್ಧಗಂಗಾ ಮಠದಲ್ಲಿ ಅಕ್ಷರ ಕಲಿತಾ ಇದ್ದಾರೆ ಅನ್ನ ಪಡಿತಾ ಇದ್ದಾರೆ ಸೊ ಶಿವಕುಮಾರ ಸ್ವಾಮೀಜಿಯವರಿಗೆ ನಮಗೆ ಬಹಳಷ್ಟು ವರ್ಷಗಳಿಂದ ಒಂದು ನೋವಿದೆ ಬಸವಣ್ಣನ ತತ್ವಗಳನ್ನ ನಮ್ಮಂತವರಿಗೆ ತಿಳಿಸಿಕೊಟ್ಟಂಥ ಶಿವಕುಮಾರ ಸ್ವಾಮೀಜಿಯವರಿಗೆ ಭಾರತ ರತ್ನ ಬರಲಿಲ್ವೇ ಅಂತ ನೋವಿದೆ ನಾನೆಲ್ಲರಿಗೂ ವಿನಂತಿಸ್ತೀನಿ ಸಭಾಧ್ಯಕ್ಷರೇ ಶಿವಕುಮಾರ ಸ್ವಾಮೀಜಿಯವರಿಗೆ ಭಾರತ ರತ್ನದಿಂದ ಹೆಸರು ಬರೋ ಅವಶ್ಯಕತೆ ಇಲ್ಲ ಭಾರತ ರತ್ನಕ್ಕೇನಾದರೂ ಗೌರವ ಹೆಚ್ಚಾಗಬೇಕು ಅಂದರೆ ಶಿವಕುಮಾರ ಸ್ವಾಮೀಜಿಯವರಿಗೆ ಅದು ಒಲಿಬೇಕು ಅಂತ ನಾನು ಆ ದೇವರಲ್ಲಿ ತಮ್ಮಲ್ಲಿ ಪ್ರಾರ್ಥಿಸ್ತಾ ಮತ್ತೊಂದು ವಿನಂತಿಸ್ತೇನೆ ಉತ್ತರ ಕರ್ನಾಟಕದ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಸಿದ್ಧಗಂಗೆ ಮಠದಲ್ಲಿ ಆಶ್ರಯ ಕೊಟ್ಟಿದ್ದಾರೆ ದಯವಿಟ್ಟು ಈ ಸಭಾ ಅಂಗಣದಲ್ಲಿ ಶಿವಕುಮಾರ ಸ್ವಾಮೀಜಿ ಭಾವಚಿತ್ರ ಹಾಕಿ ಮತ್ತೆ ಹೊಸದಾಗಿ ಆಗ್ತಿರ್ತಕ್ಕಂಥ ಏರ್ಪೋರ್ಟ್ ಗೆ ದಯವಿಟ್ಟು ಶಿವಕುಮಾರ ವಿನಂತಿಸ್ತಾ ಸಿದ್ಧಗಂಗಾ ಕ್ಷೇತ್ರದ ಮಠವದ ಪರವಾಗಿ ಎಲ್ಲರಿಗೂ ವಿವರಿಸಿದ ಹೇಳ್ತಾ ಶಿವಕುಮಾರ ಸ್ವಾಮೀಜಿ ಅವರ ಸ್ಮರ್ತನೆ ಸಭಾಧ್ಯಕ್ಷರೇ ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು ಈ ದಿನ ಡಾಟ್ ಕಾಮ್ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ